ಇವತ್ತು ಬಿಜೆಪಿ ಕರ್ನಾಟಕ ಸೆಲ್ನಿಂದ ನಮ್ಮ ಮೋಹನ್ ಶೆಟ್ಟಿಯವರು ಅಧ್ಯಕ್ಷರಾದ ಅವರು ಬಂದಿದ್ದರು. ಅದೇ ರೀತಿ ಉತ್ತರ ಗೋವಾದ ಅಧ್ಯಕ್ಷರಾದಂಥ ಹನುಮಂತ ರೆಡ್ಡಿ ಅವರು, ಇನ್ನಿತರ ಕನ್ನಡದ ಕನ್ನಡಿಗರು, ಕಾರ್ಯಕರ್ತರು ಇವತ್ತು ಬಂದು ತಮ್ಮ ಉಪಸ್ಥಿತಿಯನ್ನು, ಒಂದು ಒಳ್ಳೆಯ ಕ್ಷಣ ಗೋವಾ ರಾಜ್ಯಕ್ಕೆ. ಯಾಕೆಂತ ಹೇಳಿದರೆ, ಗೋವಾ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಪಕ್ಷದ ಸ್ವಂತವಾದಂಥ ಒಂದು ಆಫೀಸ್, ಆಫೀಸ್ ಅಂದರೆ ಎಲ್ಲವೂ ಅಡ್ವಾನ್ಸ್ ಟೆಕ್ನಾಲಜಿ ಇರುವಂತಹ, ಎಲ್ಲ ಕಾರ್ಯಕರ್ತರಿಗೆ ಸುಲಭವಾಗಿ ಎಲ್ಲ ಎಮ್ಎಲ್ಎಗಳನ್ನು ಮೀಟ್ ಮಾಡುವ, ಮುಖ್ಯಮಂತ್ರಿ ಮೀಟ್ ಮಾಡುವಂತಹ ಒಂದು ಸುಲಭದ ಸೌಕರ್ಯ ರೀತಿಯಲ್ಲಿ ಜನರಿಗೆ ಮಾಡಿದಂತಹ ಒಂದು ಪಾರ್ಟಿಯ ಒಂದು ಭವನವನ್ನು ಇವತ್ತು ಉದ್ಘಾಟನೆ ಈ ಸ್ಟೋನ್ ಆಗಿ ಶುರು ಮಾಡಿದ್ರು. ಇವತ್ತು ಮುಂದಕ್ಕೆ ಮಾಡಲಿಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ವರ್ಷದ ಒಳಗಡೆ ಅದು ಆಗುವಂತ ರೀತಿ ಇದೆ. 22 ಕೋಟಿ ವೆಚ್ಚದಲ್ಲಿ ಒಂದು ದೊಡ್ಡದಾದಂಥ ಒಂದು ಭವನವನ್ನು, ಪಾರ್ಟಿಯ ಪಕ್ಷದ ಭವನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಬಹಳ ಒಂದು ಹೆಮ್ಮೆ ಆಗ್ತದೆ. ನಾವೆಲ್ಲ ಬಿಜೆಪಿ ಪಕ್ಷದಲ್ಲಿ ಕಾರ್ಯಗಳನ್ನು ನಿರ್ವಹಿಸ್ತಿದ್ದೇವೆ. ಎಲ್ಲ ಜನರಿಗೆ ಅನುಕೂಲವಾಗುವ ಹಾಗೆ ನಮ್ಮ ಕನ್ನಡಿಗರಿಗೂ ಕೂಡ ಒಂದು ಅನುಕೂಲವಾಗುವಂತಹ ಒಂದು ರೀತಿಯಲ್ಲಿ ಅದರಲ್ಲಿ ಒಂದು ಆಫೀಸ್ನ ಮುಖಾಂತರ ಕೂಡ ಆಗುವಂತಹ ಪ್ರಯತ್ನಗಳು ನಮಗೆ ಕಾಣುತ್ತಿದೆ. ಅದನ್ನು ಪಕ್ಷದವರು ಮಾಡ್ತಾರೆ ಅಂತ ಕೂಡ ನಮಗೆ ಒಂದು ಭರವಸೆ ಇದೆ. ಅದೇ ರೀತಿ ಇವತ್ತು ಒಂದು ಬಹಳ ಒಂದು ಒಳ್ಳೆಯ ವಿಷಯದಲ್ಲಿ ಎಲ್ಲ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಆದಷ್ಟು ಇಲ್ಲಿ ಬಂದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮ ಆದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಬಂದು ಅದಕ್ಕೆ ಪೂಜಾವನ್ನು ಮಾಡಿ, ಆದಷ್ಟು ಬೇಗ ಆಗಬೇಕು. ಆದ ನಂತರ ಕೂಡ ನಾನು ಇಲ್ಲಿ ಬಂದು ಈ ಪಕ್ಷದ ಈ ಭವನವನ್ನು, ಪಕ್ಷದ ಪಾರ್ಟಿಯ ಆಫೀಸನ್ನು ಉದ್ಘಾಟನೆ ಮಾಡುತ್ತೇನೆ. ಯಾರು ಬಂದರೂ ಕೂಡ ನಾನು ಬರುತ್ತೇನೆ. ನನಗೆ ಈ ಗೋವಾದ ರಾಜ್ಯದೊಟ್ಟಿಗೆ ಬಹಳ ಸಂಬಂಧವಿದೆ, ಮಹಾರಾಷ್ಟ್ರ ಹಾಗೂ ನಮ್ಮ ಗೋವಾ ಅಂತ ಹೇಳಿ. ಅದಕ್ಕಾಗಿ ಬಹಳ ಒಂದು ಹೆಮ್ಮೆ ಅನಿಸ್ತದೆ.
ಗೋವಾ ಕನ್ನಡಿಗರ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ Goa Kannada TV. ಗೋವಾದಲ್ಲಿ ನಡೆಯುವ ಕನ್ನಡ ಕಾರ್ಯಕ್ರಮಗಳು, ಸುದ್ದಿ, ಜಾಹೀರಾತು ಹಾಗೂ ಕನ್ನಡಿಗರ ಯಾವುದೇ ಸಮಸ್ಯೆಗಳ ಪ್ರಸಾರಕ್ಕಾಗಿ ಸದಾ ಸಿದ್ಧ Goa Kannada TV. ನಮ್ಮೆಲ್ಲ ಸುದ್ದಿ ಕಾರ್ಯಕ್ರಮಗಳು ಶೀಘ್ರವಾಗಿ ನಿಮ್ಮನ್ನ ತಲುಪಲು ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆ.